Hey hi everyone, hope you all doing well. ಇವತ್ತಿನ ವೆದರ್ ನೋಡಿ ವಿಚಿತ್ರವಾಗಿದೆ. ಮಳೆ ಬರುತ್ತೋ ಬಿಸಿಲು ಬರುತ್ತೋ ಒಂದು ಗೊತ್ತಾಗ್ತಿಲ್ಲ. ಅಮ್ಮ ಇಲ್ಲಿ ಬಟರ್ ಫ್ರೂಟ್ ಕಟ್ ಮಾಡಿ ಮಿಕ್ಸ್ ಮಾಡಿಕೊಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ನಮ್ಮ ಮನೇಲಿ ಇವತ್ತು ಗೊಬ್ಬರ ಹಾಕೋಣ ಅಂತ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿದ್ರು. ಆಮೇಲೆ ನೋಡಿದ್ರೆ ಬೇವಿನ ಹಿಂಡಿ ಇರಲಿಲ್ಲ, ಸೊ ಅದನ್ನು ಸ್ಟಾಪ್ ಮಾಡಿ ನಾಳೆ ಹಾಕೋಣ ಅಂದ್ಕೊಂಡ್ರು. ಮೆಣಸಿನ ಗಿಡ ಅಂತೂ ತುಂಬ ಚೆನ್ನಾಗಿ ಬಂದಿದ್ದಾವೆ, ಯಾರಾದರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇವರು ಕಾರ್ಡಮಮ್ ಸೀಡ್ಸ್ ತರಿಸಿದ್ದಾರೆ ಬೇರೆ ಕಡೆಯಿಂದ, ನೆಲ್ಲೆಣ್ಣೆ ಗ್ರೀನ್ ಗೋಲ್ಡ್ ಸಸಿ ಮಾಡೋಕ್ಕೆ. ಆ್ಯಂಡ್ ಇದು ಸಿಲ್ವರ್ ಗಿಡ, ಇದನ್ನು ಇವತ್ತಷ್ಟೇ ತೊಗೊಬಂದಿದ್ದು, ನೆಡಬೇಕು. ಅಮ್ಮ ಇಲ್ಲಿ ನೋಡಿ ನೀಟಾಗಿ ನಡ್ತಾ ಇದ್ದಾರೆ, ತುಂಬ ಚಿಕ್ಕ ಇದ್ದಾವೆ ಸಸಿ, ಹಾಗಾಗಿ ಚೆನ್ನಾಗಿ ನಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ಕಡೆ ಮಾವ ಜನ ಜೊತೆ ಸೇರಿಕೊಂಡು ಖಾಲಿ ಬುಟ್ಟಿನೆಲ್ಲ ಶಿಫ್ಟ್ ಮಾಡ್ತಾ ಇದ್ದಾರೆ. ನಮ್ಮನೇಲಿ ಹೆಂಗೆ ಅಂದರೆ ಎಲ್ಲರೂ ಹೆವಿ ಹಾರ್ಡ್ ವರ್ಕ್ ಮಾಡ್ತಾರೆ, ಮಾರ್ನಿಂಗಿಂದ ಈವ್ನಿಂಗ್ ತನಕ. ಬರೀ ಜನನೇ ಮಾಡಲಿ ಅಂತ ಕೂತ್ಕೊಳ್ಳಲ್ಲ, ಅವ್ರ ಜೊತೆ ಸೇರ್ಕೊಂಡು ಎಲ್ಲ ಕೆಲಸನೂ ಮಾಡ್ತಾರೆ. ನಿಮ್ಮ ತೋಟದಲ್ಲೆಲ್ಲ ಏನು ಕೆಲಸ ಆಗ್ತಿದೆ ಕಮೆಂಟಲ್ಲಿ ತಿಳಿಸಿ. ಸಂಜೆ ಆಗ್ತಾ ಮಳೆ ನೋಡಿ ಎಷ್ಟು ಜೋರಾಗಿ ಬರ್ತಿದೆ. ಮಳೆ ಬರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ, ಸಖತ್ ಜೋರಾಗಿ ಬಂತು. ನನ್ನ ಪ್ರೀವಿಯಸ್ ವೀಡಿಯೋಗೆ ತುಂಬ ಜನ ಮೆಸೇಜ್ ಮಾಡಿ ಹೇಳಿದ್ದೀರ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. Thank you so much for that. Please follow ಮಾಡಿ ನನ್ನ ಅಕೌಂಟ್ನ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್.